ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮಕ್ಕೆ ಕೃಷ್ಣ ನಗರಿ ಉಡುಪಿ ಸಜ್ಜುಗೊಂಡಿದೆ. ಕೃಷ್ಣಮಠ, ಅಷ್ಟಮಠಗಳಲ್ಲಿ ಹಬ್ಬದ ತಯಾರಿ ಭರದಿಂದ ಸಾಗುತ್ತಿದೆ. ನಾಳೆ ವಿವಿಧ ಕಾರ್ಯಕ್ರಮಗಳು ಮತ್ತು ರಾತ್ರಿ ಅರ್ಘ್ಯ ಪ್ರದಾನ ನಡೆಯಲಿದ್ದು, ಮರುದಿನ ವಿಟ್ಲಪಿಂಡಿ ಉತ್ಸವ ಸಂಭ್ರಮದಿಂದ ನಡೆಯಲಿದೆ. ಜನ್ಮಾಷ್ಟಮಿಯ ವೇಳೆ ಉಂಡೆ ಚಕ್ಕುಲಿ ಪ್ರಸಾದವನ್ನು ಕೃಷ್ಣನಿಗೆ ಅರ್ಪಿಸಿದ ಬಳಿಕ ಭಕ್ತರಿಗೆ ವಿತರಿಸಲಾಗುತ್ತದೆ. ಇದಕ್ಕಾಗಿ ಸಾವಿರಾರು ಚಕ್ಕುಲಿ ಉಂಡೆ ಪ್ರಸಾದ ತಯಾರಿಸಲಾಗುತ್ತಿದೆ. ಈ ಬಾರಿ ಪರ್ಯಾಯ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ನಿರ್ದೇಶನದಂತೆ ಕೃಷ್ಣನಿಗಾಗಿ 108 ಬಗೆಯ ಲಡ್ಡುಗಳನ್ನು ತಯಾರಿಸುತ್ತಿರುವುದು ವಿಶೇಷ.
ಐತಿಹಾಸಿಕ ಉಡುಪಿಯಲ್ಲಿ ಪ್ರಪ್ರಥಮ ಬಾರಿಗೆ ಶ್ರೀಗಳವರು 108 ಥರದ ಲಡ್ಡುಗಳ ಪ್ರದರ್ಶನ ಮತ್ತು ಅದನ್ನು ಜನ್ಮಾಷ್ಟಮಿಗೆ ಗಿಫ್ಟಾಗಿ ಉಡುಗೊರೆ ಕೊಡದಿದ್ದರೆ ಶ್ರೀಕೃಷ್ಣನ ಪ್ರಸಾದದ ಉಡುಗೊರೆ ಎನ್ನುವ ಚಿಂತನೆಯಲ್ಲಿ 108 ಲಾಡುಗಳ ಒಂದು ವೈಶಿಷ್ಟ್ಯಪೂರ್ಣವಾದ ಒಂದು ಸಂಭ್ರಮವನ್ನು ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ಪುತ್ತಿಗೆ ಪರ್ಯಾಯದ ಸಾಂಸ್ಕೃತಿಕ ಕಾರ್ಯದರ್ಶಿ ರಮೇಶ್ ಭಟ್ ಮಾತನಾಡಿ, ಈ ವರ್ಷ 108 ಬಗೆಯ ಲಡ್ಡುಗಳ ಪ್ರದರ್ಶನ ಹಾಗೂ ಮಾರಾಟದ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಅದನ್ನು ಗೀತಾ ಮಂದಿರದಲ್ಲಿ ಪ್ರದರ್ಶನಕ್ಕೂ ಇಟ್ಟಿದ್ದಾರೆ, ಹಾಗೆ ಅದನ್ನು ತಗೊಳ್ಳುವವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಎಷ್ಟು ಬಗೆ ಹಣ್ಣುಂಟು, ಅಷ್ಟು ಬಗೆ ಹಣ್ಣಿಂದು ಉಂಡೆಗಳುಂಟು, ಎಷ್ಟು ಧಾನ್ಯ ಉಂಟು, ಅಷ್ಟು ಧಾನ್ಯದ ಉಂಡೆ ಉಂಟು, ಎಲ್ಲ ಸೇರಿ ಒಟ್ಟು 108 ಬಗೆಯ ಉಂಡೆ ಮಾಡಿಸ್ತಾ ಇದ್ದಾರೆ ಸ್ವಾಮಿಗಳು.
ಬಾಣಸಿಗ ರಾಘವೇಂದ್ರ ಭಟ್, 120 ಬಾಣಸಿಗರು ಕಳೆದ 4 ದಿನಗಳಿಂದ ವಿವಿಧ ರೀತಿಯ ಉಂಡೆ ಹಾಗೂ ಚಕ್ಕುಲಿ ತಯಾರಿಯಲ್ಲಿ ತೊಡಗಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಅದು ರೆಸ್ಪಾನ್ಸ್ ಈಗ ನಮ್ಮ ಹತ್ರ ಅದನ್ನು ಸಪ್ಲೈ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ರೆಸ್ಪಾನ್ಸ್ ಬರ್ತಾ ಉಂಟು. ಎಲ್ಲ ಕಡೆ ಫೋನ್ ಬರ್ತಾ ಉಂಟು, ಮಾಡಿ ನಮಗೆ ಕೊಡಿ ನಮಗೆ ಕೊಡಿ ಅಂತೇಳಿ ಭಕ್ತಾದಿಗಳು ಮುಗಿ ಬೀಳ್ತಾ ಇದ್ದಾರೆ.
ಕೃಷ್ಣನ ಅಷ್ಟಮಿ, ಅದರೊಟ್ಟಿಗೆ ಇಡೀ ನಮ್ಮ ಉಡುಪಿ ಜಿಲ್ಲೆಗೆ ಸಂಭ್ರಮದ ವಾತಾವರಣ.
ಉಡುಪಿ ನಿವಾಸಿ ವೀಣಾ ಶೆಟ್ಟಿ ಇಡೀ ಜಿಲ್ಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ ಮನೆ ಮಾಡಿದೆ ಎಂದು ಖುಷಿ ವ್ಯಕ್ತಪಡಿಸಿದ್ದಾರೆ.
ಈ ಬಾರಿ ವಿಶೇಷವಾಗಿ ನಮ್ಮ ಕೃಷ್ಣನ ನಾಡಿನಲ್ಲಿ ಕೃಷ್ಣ ಮಠದ ಗೀತಾ ಮಂದಿರದಲ್ಲಿ ನಮ್ಮ ಈ ಬಾರಿಯ ಸ್ವಾಮೀಜಿಯವರ ನೇತೃತ್ವದಿಂದ ಮೊತ್ತ ಮೊದಲ ಬಾರಿಗೆ 108 ಲಡ್ಡೋತ್ಸವ ಲಡ್ಡುಗಳ ಪ್ರದರ್ಶನವನ್ನು ಮಾಡಿದ್ದಾರೆ.